Audio Jungle.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ರಕ್ತವನ್ನು ಚೆಲ್ಲುತ್ತೇವೆ,
ನ್ಯಾಯವನ್ನು ಪಡೆಯುತ್ತೇವೆ.
ರಕ್ತವನ್ನು ಚೆಲ್ಲುತ್ತೇವೆ, ವಿನಾಕಾರಣ ಗೊಂಡ ಸಿಂಧತ್ವ ಪ್ರಮಾಣ ಪತ್ರ ಕೊಡಲು ತಿರಸ್ಕಾರ ಮಾಡುತ್ತಿರುವಂತಹ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ, ಸಿಂಧತ್ವ ಪ್ರಮಾಣ ಪತ್ರ ಕೊಡದಂತಹ ಜಿಲ್ಲಾಡಳಿತಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕು.
ನ್ಯಾಯವನ್ನು ಪಡೆಯುತ್ತೇವೆ.
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ,
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಸಿಂಧತ್ವ ಪ್ರಮಾಣ ಪತ್ರ ಕೊಡಲೇಬೇಕು, ಕೊಡಲೇಬೇಕು.
ಕೊಡ್ಲೇಬೇಕು, ಕೊಡ್ಲೇಬೇಕು.
ಕಾಡು ಕುರುಬ ಸಿಂಧತ್ವ ಪ್ರಮಾಣ ಪತ್ರ ಕೊಡಲೇಬೇಕು, ಕೊಡಲೇಬೇಕು.
ಕೊಡ್ಲೇಬೇಕು, ಕೊಡ್ಲೇಬೇಕು.
ಜೇನು ಕುರುಬ ಸಿಂಧತ್ವ ಪ್ರಮಾಣ ಪತ್ರ ಕೊಡಲೇಬೇಕು, ಕೊಡಲೇಬೇಕು.
ಕೊಡ್ಲೇಬೇಕು, ಕೊಡ್ಲೇಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ.
ವಿನಾಕಾರಣ ಸಿಂಧತ್ವ ಪ್ರಮಾಣ ಪತ್ರ ತಿರಸ್ಕಾರ ಮಾಡಿರುವಂತಹ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ, ವಿನಾಕಾರಣ ಸಿಂಧತ್ವ ಪ್ರಮಾಣ ಪತ್ರ ರಿಜೆಕ್ಟ್ ಮಾಡ್ತಿರುವಂತಹ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಸಿಂಧತ್ವ ಪ್ರಮಾಣ ಪತ್ರ ಕೊಡದಂತ ಜಿಲ್ಲಾಡಳಿತಕ್ಕೆ
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ,
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ.
ತಮ್ಮೆಲ್ಲರಿಗೂ ಕ್ರಾಂತಿಕಾರಿ ಜೈ ಮೂಲ ನಿವಾಸಿ, ಜೈ ಆದಿವಾಸಿ, ಜೈ ಗೊಂಡ, ಜೈ ಭೀಮ್, ಜೈ ಸಂವಿಧಾನ ಅಂತ ಇವತ್ತಿನ ದಿವಸ ಏನು 5ನೇ ದಿನಕ್ಕೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಇವತ್ತಿನ ದಿವಸ ನಾವು ಹಗಲು ಇರುಳು ಮಾಡ್ತಾ ಇದೀವಿ. ಇವತ್ತಿನ ದಿವಸ ಏನ್ ಪ್ರಜಾಪ್ರಭುತ್ವ ನಮ್ಗೆ ಆಜಾದಿ ಕಾ ಅಮೃತ್ ಮಹೋತ್ಸವ ಅಂತೇಳಿ ಸರ್ಕಾರ ಒಂದ್ ಕಡೆ ಘಂಟಾಘೋಷವಾಗಿ ಪ್ರಚಾರ ಮಾಡ್ತದ. ಆದ್ರ ನಾನು 1947ಕ್ಕೆ ಏನ್ ಸ್ವತಂತ್ರ ಬಂತಂತ ಹೇಳ್ತಿರಲ್ಲ ಬಾಬಾ, ಇವತ್ ನಾವೇನು ಕಾಡು ಕುರುಬ, ಜೇನು ಕುರುಬ, ಬೆಟ್ಟ ಕುರುಬ, ಗೊಂಡ ಏನ್ ಹೈದರಾಬಾದ್ ಕರ್ನಾಟಕ ಅಂದ್ರೆ ಏನು ಹೈದರಾಬಾದ್ ಕರ್ನಾಟಕ ಅಂದ್ರೆ ಈಗಿನ ಕಲ್ಯಾಣ ಕರ್ನಾಟಕದಲ್ಲಿ ಪರಿಶಿಷ್ಟ ಪಂಗಡದಲ್ಲಿ ಬರುವಂತ ಜಾತಿಯವರಿಗೆ ವಿನಾಕಾರಣವಾಗಿ ಕಲಬುರಗಿ ಜಿಲ್ಲೆಯ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಏನ್ ಮಾಡ್ತಾ ಇದಾರಪ್ಪ ಅಂದ್ರ ಏನ್ ಸಿಂಧುತ್ವ ಪ್ರಮಾಣ ಪತ್ರ ಕೊಡೋದೆ ರಿಜೆಕ್ಟ್ ಮಾಡ್ತಾರಲ್ಲ, ಅವರಿಗೆ ನಾಚಿಕ್ ಬರ್ಬೇಕಾಗ್ಯದ. ಜಿಲ್ಲಾಡಳಿತ ಇವತ್ತು ಸಂಪೂರ್ಣ ನಿದ್ದೆಗಣ್ಣಾಗ್ಯದ. ಇವತ್ತೇನು ಸಂಬಂಧಪಟ್ಟಂತ ರಾಜ್ಯದ ಸಚಿವರು ಇವತ್ತು ಏನಪ್ಪಾ ಅಂದ್ರೆ ಈ ಕಡೆ ಕಣ್ಣೆತ್ತಿ ನೋಡುವಂತ ಸ್ಥಿತಿ ಇವತ್ತು ಕಲಬುರಗಿ ಜಿಲ್ಲೆದಾಗ ಆಗ್ಯದ. ಯಾಕಪ್ಪ ಅಂದ್ರು ನಾವೇ ನಿಮ್ ಪಾಲ ಕೇಳ್ತಿಲ್ಲ, ನಿಜವಾದಂತ ಸಂವಿಧಾನಬದ್ಧವಾಗಿರುವಂತಹ ಶಾಲಾ ದಾಖಲಾತಿಗಳಲ್ಲಿ, ಪಹಣಿಗಳಲ್ಲಿ ನಮ್ಮ ಪೂರ್ವಜರು ಹಿಡ್ಕೊಂಡು ಅಡವಿ ಗುಡ್ಡಗಾಡಲ್ಲಿ ನಾವು ವಾಸ ಮಾಡಿದ್ದೇವೆ ಅಂತ ನಿಜವಾದಂತ ಟ್ರೈಬಲ್ ಸಂಬಂಧ, ಟ್ರೈಬಲ್ ನಾವು ಇದ್ದೀವಿ ಅಂತ ಹೇಳಿ ಇವತ್ತು ನಾವೇನು ಕಾನೂನುಬದ್ಧವಾಗಿ ನಾವು ಇವತ್ತು ನಾವೇನು ಹಕ್ಕು ಕೇಳ್ತಾ ಇದೀವಲ್ಲ, ಸರ್ಕಾರ ಇವತ್ತು ಕಾನೂನುಬದ್ಧವಾಗಿ ನಮಗೆ ಕೊಡ್ಬೇಕು. ಒಂದ್ ವೇಳೆ ನಾವು ರಾಜ್ಯದ ಮುಖ್ಯಮಂತ್ರಿಗಳು ಶ್ರೀಮಾನ್ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಜಿಲ್ಲಾಡಳಿತಕ್ಕೆ ಸೂಚಿಸಿದ್ರು ಕೂಡ, ನಿರ್ದೇಶನ ಮಾಡಿದ್ರು ಕೂಡ, ಇವತ್ತು ಏನ್ ಮಾಡ್ತಾ ಇದೆ ಕಲಬುರಗಿ ಜಿಲ್ಲಾಡಳಿತ? ವಿನಾಕಾರಣವಾಗಿ ಗೊಂಡ, ಕಾಡು ಕುರುಬ, ಜೇನು ಕುರುಬ, ಬೆಟ್ಟ ಕುರುಬ ಇವರಿಗೆ ಸಿಂಧುತ್ವ ಪ್ರಮಾಣ ಪತ್ರ ರಿಜೆಕ್ಟ್ ಮಾಡಲು ಯಾವುದೋ ಕಾರಣದ ಕೈ ಒಂದು ಶಕ್ತಿಯ ಷಡ್ಯಂತ್ರ ಕಾಣ್ತಾ ಇದೆ. ಒಂದ್ ವೇಳೆ ನೀವು ಸಿಂಧುತ್ವ ಪ್ರಮಾಣ ಪತ್ರ 2 ದಿನವಾಗಿ ನೀವು ಕೊಡದೇ ಇದ್ದಲ್ಲಿ ಏನಾದ್ರೂ ಅಹಿತಕರ ಘಟನೆ ಆದ್ರೆ ಇಲ್ಲಿನ ಜಿಲ್ಲಾಡಳಿತ ಮತ್ತು ಸಂಬಂಧಪಟ್ಟ ಸಚಿವರು, ರಾಜ್ಯದ ಮುಖ್ಯಮಂತ್ರಿಗಳು ನೇರವಾಗಿ ಕಾರಣ ಆಗ್ತಾರೆ. ಏನು ನಾವಿವತ್ತು ಏನ್ ನಮ್ ಕೂಗಿದೆ, ನಮ್ಮ ಕೂಗು ಸರ್ಕಾರ ಸ್ಪಂದನೆ ಮಾಡ್ಲೇಬೇಕು. ಮಾಡ್ಲಿ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಈ ಸರ್ಕಾರಕ್ಕೆ ತುಂಬಾ ಸಮಸ್ಯೆಗಳನ್ನು ಎದುರಿಸಬೇಕಂತ ಸ್ಥಿತಿ ನಾವಿವತ್ತು ಈ ಹೋರಾಟದ ಮುಖಾಂತರ ಎಚ್ಚರ ಕೊಡ್ತಾ ಇದ್ರೆ. ಆದಿವಾಸಿ ಅಲೆಮಾರಿ ಬುಡಕಟ್ಟು ಮೂಲ ನಿವಾಸಿ ಹೋರಾಟಗಾರರು, ಜಿಲ್ಲಾಧ್ಯಕ್ಷರು ಕಲಬುರಗಿ, ನಾನು ಗೋಪಾಲ್ MP.
ಸ್ನೇಹಿತರೆ ನಮಸ್ಕಾರ, ನಾನು ಸಂತೋಷ್ ಕುಮಾರ್. ನಾನು ಗುಲ್ಬರ್ಗಾ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳ ಘಟಕದ ಪ್ರಧಾನ ಕಾರ್ಯದರ್ಶಿ ಮತ್ತು ಕನಸು ಸೇವಾ ಸಂಸ್ಥೆಯ ಅಧ್ಯಕ್ಷ. ಇವತ್ತು ಏನು ಗೋಪಾಲ್ ಅಣ್ಣನವರ ನೇತೃತ್ವದಲ್ಲಿ ಏನು ಕಾಡು ಕುರುಬ ಆಗ್ಲಿ, ಜೇನು ಕುರುಬ ಮತ್ತೆ ಗೊಂಡ ಸಮುದಾಯದವರಿಗೆ ಏನು ಸಿಂಧುತ್ವ ಪ್ರಮಾಣ ಪತ್ರ ಕೊಡದೇನೆ ಏನು ಸಮಾಜ ಕಲ್ಯಾಣ ಇಲಾಖೆದವರು ಏನು ನಮಗ ಓಡಾಡ್ಸ್ಲತ್ತಾರಲ್ಲ, ಸೊ ಅದರ ವಿರುದ್ಧವಾಗಿ ನಾವು ಇವತ್ತ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದಾರ. ಸೊ ಇದಕ್ಕ ಎಲ್ಲಾ ವಿದ್ಯಾರ್ಥಿಗಳ ಒಂದು ನೈತಿಕ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ದೀವಿ. ಏನು ಈ ಸಮಾಜದಲ್ಲಿ, ಈ ಕರ್ನಾಟಕದಲ್ಲಿ ಅತಿ ಹೆಚ್ಚು ಯುವ ಸಮುದಾಯವನ್ನು ಹೊಂದಿರತಕ್ಕಂತ ಜನಾಂಗ ಯಾವ್ದಪ್ಪ ಅಂದ್ರೆ ಅದು ನಮ್ಮ ಸಮಾಜ ಅಂತ ಹೇಳ್ಬೋದು. ಸೊ ಸರ್ಕಾರ ಆಗ್ಲಿ, ಇವತ್ತು ಜಿಲ್ಲಾ ಆಡಳಿತವಾಗ್ಲಿ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಆಗ್ಲಿ ನಮ್ಮನ್ನು ಕಡೆಗಣಿಸ್ತಾ ಇರುವುದು ಮತ್ತು ಮಲತಾಯಿ ಧೋರಣೆಯನ್ನ ತೋರಿಸ್ತಾ ಇರುವುದು ಖಂಡನೀಯವಾಗ್ಯದ. ಸೊ ನಮಗೆ ಎಲ್ಲಿವರೆಗೂ ನ್ಯಾಯ ಸಿಗಂಗಿಲ್ಲ, ಅಲ್ಲಿವರೆಗೂ ಕೂಡ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಎಲ್ಲ ಯುವ ಸಮುದಾಯವನ್ನ, ವಿದ್ಯಾರ್ಥಿಗಳ ಒಕ್ಕೂಟವನ್ನ ಒಗ್ಗೂಡಿಸಿ ಇನ್ನು ಉಗ್ರವಾದ ಹೋರಾಟವನ್ನ ಮಾಡಲಾಗುವುದು. ಹಾಗಾಗಿ ಇನ್ನು 2 ದಿನಗಳ ಗಡುವನ್ನ ಕೊಡ್ತಾ ಇದ್ದೀವಿ. ಈ 2 ದಿನಗಳಲ್ಲಿ ನಮ್ಮ ಮನವಿ ಪತ್ರವನ್ನ ಸ್ವೀಕರಿಸಿ ನಮ್ಗೇನು ಅನ್ಯಾಯವನ್ನ ಆಗ್ತಾ ಇದಲ್ಲ, ಆ ಅನ್ಯಾಯಕ್ಕ ಒಂದು ನ್ಯಾಯವನ್ನ ಕೊಡಿಸಿ ಸಿಂಧುತ್ವ ಪ್ರಮಾಣ ಪತ್ರವನ್ನ ನೀಡಬೇಕಾಗಿ ನಾನು ಜಿಲ್ಲಾಡಳಿತ ಮತ್ತು ಸಮಾಜ ಕಲ್ಯಾಣ ಇಲಾಖೆಗೆ ಒಂದು ಮನವಿಯನ್ನ ಮಾಡ್ಕೊಳ್ತಾ ಇದ್ದೀವಿ. ಸೊ ಇವತ್ತು ನಮ್ಮ ಸಮಾಜ ಆರ್ಥಿಕವಾಗ್ಲಿ ಮತ್ತು ಔದ್ಯೋಗಿಕವಾಗಿ ಮತ್ತು ಎಲ್ಲ ಶೈಕ್ಷಣಿಕವಾಗಿ ಎಲ್ಲ ಕ್ಷೇತ್ರದಲ್ಲೂ ಹಿಂದುಳಿದಿರ್ತಕ್ಕಂಥ ಸಮಾಜ ನಮ್ದಾಗ್ಯದ. ಸೊ ಹಾಗಾಗಿ ನಮ್ಮ ಸಮಾಜವನ್ನ ಸರ್ಕಾರ ಕಡೆಗಣಿಸದೇನೆ ಒಂದು ಮುನ್ನೆಲೆಗೆ ತರುವಂತ ಕೆಲಸವನ್ನ ಈ ಸರ್ಕಾರ ಮಾಡ್ಬೇಕಂತ ಹೇಳುತ್ತಾ, ಸೊ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ನನ್ನ ಹೆಸರು ಸಂತೋಷ್ ಕುಮಾರ್, ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಪ್ರಧಾನ ಕಾರ್ಯದರ್ಶಿ ಮತ್ತು ಕನಸು ಸೇವಾ ಸಂಸ್ಥೆಯ ಅಧ್ಯಕ್ಷ.